ನಮಸ್ಕಾರ ನನ್ನ ಎಲ್ಲ ರೈತರ ಮಿತ್ರರಿಗೆ. ನಾನು ಇವಾಗ ಈಶಾ ಕಂಪನಿಯವರದು ಜೈವೋ ಅನ್ನು ಜವಾರಿ ಟೊಮೆಟೊ ಪ್ಲಾಂಟೇಶನ್ ಮಾಡಿದ್ದೀನಿ. ಈಗ ಇದೇ ಫಸ್ಟ್ ಟೈಮ್ ನಾನು ಮಾಡಿರೋದು. ಇದು ಹೇಗೆ ಇಳುವರಿ ಹೇಗೆ ಬಂದಿದೆ ಮತ್ತು ಗಿಡ ಡೆವಲಪ್ಮೆಂಟ್ ಹೆಂಗಿದೆ ಮತ್ತು ಫ್ಲವರಿಂಗ್ ಹೆಂಗಿದೆ. ಇದು ಬಂದ್ಬಿಟ್ಟು ಒಂದು ಎಕರೆ ಇದೆ ನಂದು. ಒಂದು ಎಕರೆಯಲ್ಲಿ ಕಡಿಮೆ ಖರ್ಚಿನಲ್ಲಿ ಮತ್ತು ರೋಗವಿಲ್ಲ, ಏನೂ ಇಲ್ಲ, ಇಳುವರಿನೂ ತುಂಬ ಚೆನ್ನಾಗಿ ಬಂದಿದೆ ಮತ್ತು ಕಾಯಿ ಸೆಟ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಈ ಸದ್ಯಕ್ಕೆ ರೇಟ್ ಬಂದ್ಬಿಟ್ಟು ಏಳ್ನೂರಿಂದ ಎಂಟುನೂರು ರೂಪಾಯಿ ಟ್ರೇ ತನಕ ಹೊಂಟಿದೆ. ಈಗ ಕಾಯಿ ಸೆಟ್ಟಿಂಗ್ ನೋಡ್ರಿ, ಈಗ ಹೇಗಿದೆ ಇದು. ಮತ್ತು ನಾನು ಮಲ್ಚಿಂಗ್ ಇಲ್ದೇ ಇದನ್ನು ಬೆಳೆಸಿದ್ದೀನಿ, ಮಲ್ಚಿಂಗ್ ಇಲ್ಲ ಇದಕ್ಕೆ. ಎಲ್ಲರೂ ಮಲ್ಚಿಂಗ್ ಹಾಕಿ ಬೆಳೆಸ್ತಾರೆ, ಇದು ಮಲ್ಚಿಂಗ್ ಇಲ್ಲದೆ ನಾನು ಮಾಡಿರೋದು. ಆದರೂ ಗಿಡ ಡೆವಲಪ್ಮೆಂಟು ತುಂಬ ಚೆನ್ನಾಗಿದೆ. ನನಗೆ ಇದು ಐದು ಫೀಟ್ ತನಕ ಇದೆ, ಇದು ನನ್ನ ಎತ್ತರ ಮೇಲೆ ಇದೆ. ಇದೆಲ್ಲ ರೈತರಿಗೆ ಬೆಳೆಯೋ ಯೋಗ್ಯ ಇದರಲ್ಲಿ ಬೆಳೆ ಮಾಡ್ಬೋದು ಇದನ್ನು. ಮತ್ತು ಇಳುವರಿ ಚೆನ್ನಾಗಿದೆ. ನಮ್ಮಂಥ ಬಡ ರೈತರು ಬೆಳೆಯೋಕ್ಕೆ ಯೋಗ್ಯ ಇದೆ. ಸಿಕ್ಕಾಪಟ್ಟೆ ಖರ್ಚು ಮಾಡಿ ಏನು ಇದಿಲ್ಲ, ರೈತರಿಗೆ ಲಾಭ ಆದ್ರೇ ಒಂದು ಖುಷಿ ಇರುತ್ತೆ. ಕಡಿಮೆ ಖರ್ಚಿನಲ್ಲಿ ಲಾಭ ಆದರೆ ತುಂಬ ಇನ್ನೂ ಖುಷಿ ಇರುತ್ತೆ. ಅದಕ್ಕಾಗಿ ಇದನ್ನು ನಾನು ರೈತರಿಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಕಾಯಿ ನೋಡಿ, ಮತ್ತು ಗಿಡದ ಮೇಲೆ ಒಂದು ವೈರಸ್ ಇಲ್ಲ, ಒಂದು ಏನೂ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ. ಗಿಡ ಡೆವಲಪ್ಮೆಂಟು ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನನಗೆ ತುಂಬ ಚೆನ್ನಾಗಿ ಅನಿಸಿದೆ ನನಗೆ ಇಳುವರಿ ಇದು. ನೀವು ಇದೇ ಥರ ಪ್ಲ್ಯಾಂಟೇಷನ್ ಯಾರಾದರೂ ಮಾಡಿದರೆ ಶೇರ್ ಮಾಡ್ಕೊಳ್ಳಿ ನಮ್ಮ ಜೊತೆ. ರೈತರಿಂದ ರೈತರ ರೈತರನ್ನ ಬೆಳೆಸೋಣ, ಸುಮ್ಮನೆ ಅವ್ರಿವ್ರನ್ನ ಬೆಳೆಸೋಕ್ಕಿಂತ ರೈತರನ್ನ ಬೆಳೆಸೋಣ. ಯಾಕಂದರೆ ಒಬ್ಬ ರೈತರು ಹೇಳ್ಕೊಳ್ಳಲ್ಲ, ನಾ ಯಾವ್ದು ಹಚ್ಚಿದ್ದೀನಿ, ಏನು ಇಳುವರಿ ಬಂದಿದೆ, ಯಾರೂ ಹೇಳ್ಕೊಳ್ಳಲ್ಲ. ಒಬ್ಬೊಬ್ಬರು ರೈತರು ಇರ್ತಾರೆ ಆ ಥರನೂ ನಾವು ನಾವು ಶೇರ್ ಮಾಡ್ಕೋಬೇಕು. ರೈತರಿಂದ ರೈತರಿಗೆ ಒಂದು ಒಳ್ಳೆಯ ಅನುಕೂಲ ಆಗಬೇಕು, ಎಲ್ಲರೂ ಬೆಳಿಬೇಕು, ಎಲ್ಲರನ್ನೂ ಬೆಳೆಸ್ತಾ ಇರಬೇಕು ಅಂತ ಉದ್ದೇಶದಿಂದ ನಾನು ಮಲ್ಚಿಂಗೇ ಇಲ್ಲ, ಏನೂ ಇಲ್ಲ, ಆದರೂ ಗಿಡ ಹೀಗೆ ಬಂದಿದೆ ನೋಡಿ.